ಅಂದ್ರೆ ಭದ್ರಾವತಿಗೆ ಬಂದಿದ್ದ ಯಾವ ಯಾವ ರೀತಿ ಸ್ಟಾರ್ಟ್ ಆಯ್ತು ಅಂದ್ರೆ, ಒಂದು ಪಾಸಿಟಿವ್ ಆಗಿ ಇಲ್ಲಿ ಬಂದಾಗ ಒಬ್ರು ಹೇಳಿದ್ರು, ಹಣ ಸತಿ ಗೀತಕ್ಕ ವಿನ್ ಮಾಡ್ತಾರೆ ಅಂತ. ಅದೇ ಮೊದಲನೇ ಮಾತು ನಾ ಕೇಳಿದ್ದು ಭದ್ರಾವತಿಗೆ ಎಂಟರ್ ಆಗ್ತಿದ್ದಂಗೆ. ನಿಜವಾಗ್ಲೂ ಭದ್ರಾವತಿ ಅಂದ್ರೆ ಕಬ್ಬಣಕ್ಕೆ ಫೇಮಸ್. ಪ್ರತಿಯೊಬ್ರು ಕಬ್ಬಣದಷ್ಟೇ ಸ್ಟ್ರಾಂಗ್ ಆಗಿರ್ತಾರೆ. ಅವ್ರು ಅಷ್ಟು ಈಸಿಯಾಗಿ ಯಾರಿಗೂ ಬೆಂಡಾಗಲ್ಲ. ಅಂದ್ರೆ ಯಾರು ನ್ಯಾಯ ಇದೆ ಅವ್ರಿಗೆ ಮಾತ್ರ ಬೆಂಡಾಗುತ್ತಾರೆ, ಅನ್ಯಾಯ ಆದ್ರೂ ಬೆಂಡಾಗಲ್ಲ ಅನ್ನೋದೇ ಪ್ರೂವ್ ಆಯ್ತು. ಅದು ಒಂದು ಫಸ್ಟ್ ಸಂಗಮೇಶ್ವರ್ ತುಂಬಾ thanks ಹೇಳ್ತೀನಿ. ಬಹಳ ಅದ್ಭುತವಾಗಿ ನಮ್ಮನ್ನ ಬರು ಮಾಡ್ಕೊಂಡ್ರು, ಬಹಳ ಖುಷಿ ಆಯ್ತು ನಮ್ಗೆ. ಪಾಸಿಟಿವ್ ನೋಟ್ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಮನುಷ್ಯಗೆ ಯಾವಾಗ್ಲೂ ಬರ್ಬೇಕಾದ್ರೆ ಒಂದು ಭರವಸೆಯಿಂದ ಬರ್ತಾರೆ. ಆ ಭರವಸೆಗೆ ಒಂದು ಒಂದು ಪಾಸಿಟಿವ್ನೆಸ್ ಬಂದಾಗ ಮನ್ಸಲ್ಲಿ ಒಂದು ಸಂತೋಷ, ಏನ್ ಕೆಲಸ ಮಾಡ್ಬೇಕನ್ನೋದು. ಜಾಸ್ತಿ ಜನ ಏನೇನೋ ಕ್ವಶನ್ ಕೇಳ್ಬೋದು, ಏನ್ ಮಾಡ್ತಾರೆ ಇವ್ರು, ಏನಿದೆ ಎಕ್ಸ್ಪೀರಿಯನ್ಸ್ ಇದೆ. ಎಕ್ಸ್ಪೀರಿಯನ್ಸ್ ಎಲ್ಲ ಕೌಂಟ್ ಆಗಲ್ಲ ಇಲ್ಲಿ, ಮನಸ್ಸು ಅಂತ ಕೌಂಟ್ ಆಗೋದು. ಮನಸ್ಸಿದ್ರೆ ತಾನೇ ಮಾಡೋಕ್ಕಾಗುತ್ತೆ, ಮನಸ್ಸಿದ್ರೆ ಮಾಡೋಕ್ಕಾಗಲ್ಲ. ಸೊ ಮನಸ್ಸು ಬೇಕು. ಅಂದ್ರೆ ಏನು ಓದ್ರೆ ಮಾತ್ರ ಎಲ್ಲ ತಿಳ್ಕೊಂಡ್ಬಿಟ್ರೆ ಮನುಷ್ಯ ಆಗಲ್ಲ. ನಮ್ಮ ತಂದೆ ನೋಡಕ್ ಹೋದ್ರೆ 3ನೇ ಕ್ಲಾಸೇ ಓದಿರೋದು, ಬಟ್ ಅವ್ರ ಮಾತುಗಳಾಡಿದ್ರೆ ಎಷ್ಟು ವ್ಯಾಲ್ಯೂ ಇರುತ್ತೆ ಅಲ್ಲಿ. ಅದೇ ರೀತಿ ಮನುಷ್ಯ ಬಂದ್ಬಿಟ್ಟು ಓದೋದಕ್ಕಿಂತ ಹೆಚ್ಚಾಗಿ ಏನು ಅನುಭವ ಪಡಿತಾನೋ ಅದು ನೋಡಿದ್ರೆ ಕೆಲಸ ಮಾಡ್ತಾನೆ ಅನ್ನೋ ಒಂದು ಭರವಸೆ, ನಂಬಿಕೆ. ಸೊ ಗೀತಾ ನಿಂತು ನಾನು ಹೇಳೋದಷ್ಟೇ, ಧೈರ್ಯವಾಗಿ ಹೋಗ್ಬೇಕು, ಇರಬೇಕು, ನುಗ್ಗಬೇಕು, ಮಾಡೋ ಕೆಲಸನ ಅಚ್ಚುಕಟ್ಟಾಗಿ ಮಾಡಬೇಕು, ಅದೇ ಬೇಕಾಗಿರೋದು. ಇಲ್ಲಿ ಬಂದೆ ಎಷ್ಟೊಂದು ಮುಖಂಡರು ಮಾತಾಡೋದು, ನನಗೆ ಬೇರೆ ಥರ ರಾಜಕೀಯದ ಮಾತಾಡೋಕೆ ಬರಲ್ಲ. ಯಾಕಂದ್ರೆ ಏನೇ ಇದ್ರು ರಾಜಕೀಯ ಮಾತಾಡೋಕೆ ಬೇರೆಯವರು ಇದ್ದಾರೆ. ಐನೂರು ಮಂಜುನಾಥ್ ಮಾತಾಡಿದ್ರು, ಸಂಗಮೇಶ್ವರ್ ಮಾತಾಡಿದ್ರು, ಮಧು ಅವರು ಮಾತಾಡಿದ್ರು. ಅವ್ರಿಗೆ ಅದೆಲ್ಲ ಗೊತ್ತಿರುತ್ತೆ, ನಮ್ಗೆ ಅದೆಲ್ಲ ಗೊತ್ತಿಲ್ಲ. ನಮ್ಗೆ ಗೊತ್ತಿರೋದು ನಮ್ಮ ಜನ, ನಾವು ಪ್ರೀತಿ ವಿಶ್ವಾಸ, ಮೇಕಪ್ ಹಾಕ್ತೀವಿ, ಆ್ಯಕ್ಟ್ ಮಾಡ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ಸಂತೋಷ ಪಡ್ತೀವಿ, ಹೋಗ್ತೀವಿ. ಅದು ನಿಯತ್ತು ನಿಯತ್ ನಿಯತ್ತಕ್ಕೆ ನಿಯತ್ ಕೊಡ್ತೀವಿ ಅಷ್ಟೇ ಅಷ್ಟೇ. ಬಟ್ ಕ್ಲಾಪ್ ಹೊಡಿಬೇಕಾದ್ರೆ ಯಾಕೆ ಕ್ಲಾಪ್ ಹೊಡಿತಾರೆ? ಆ ಕ್ಲಾಪ್ ಒಂದು ಅರ್ಥ ಇದೆ. ಅಂದ್ರೆ ಇಷ್ಟಕ್ಕೆ ಮುಗೀತು ಅಲ್ಲ ಮರಿ, ಇನ್ನು ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರುತ್ತೆ, ಇನ್ನು ಏನೇನ್ ಥರ ಪಾತ್ರಗಳು ಮಾಡಬೇಕು, ಯಾವ ರೀತಿ ನಮ್ಮನ್ನ ಮನೋರಂಜನೆ ಬರ್ಸ್ಬೇಕು ಅಂತ ಮನವರಿಕೆ ಮಾಡ್ಕೊಡುತ್ತೆ ನಿಮ್ಮ ಒಂದು ಈ ಚಪ್ಪಾಳೆ. ಅದೇ ಥರ ಪೊಲಿಟಿಷಿಯನ್ಸ್ಗೂ ಸರಿನೇ, ಚಪ್ಪಾಳೆ ಹೊಡೆದ ತಕ್ಷಣ ನಾನು ಗೆಲ್ಬಿಟ್ರೆ ಅಂತ ಅಲ್ಲ, ಈ ಕೆಲಸ ಮರಿಬೇಡ, ಈ ಚಪ್ಪಾಳೆ ಸೌಂಡ್ ಇರಬೇಕು, ಇದು ಜ್ಞಾಪಕ ಬೇಕು, ಮಲಗ್ಬೇಕಾದ್ರೆ ಎಸ್ ನಾ ಮಾಡ್ಬೇಕು, ಚಪ್ಪಾಳೆ ಹೊಡೆದಿದ್ದಾರೆ ಅದಕ್ಕೆ ಆ ಕೆಲಸ ಮಾಡ್ಬೇಕು ಅಂತ ಒಂದು ನಂಬಿಕೆ ಬರಬೇಕು. ಅದಕ್ಕೋಸ್ಕರ ಆ ಚಪ್ಪಾಳೆ, ಆ ಚಪ್ಪಾಳೆ ಬರೀ ನಾವು ಮಾಡಿದ್ದೆ ಇದಕ್ಕೆ ನಾನು ದೊಡ್ಡ ಹೀರೋ ಅನ್ನೋಕ್ಕಲ್ಲ, ಆ ಚಪ್ಪಾಳೆಗೆ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ, ಆ ರೆಸ್ಪಾನ್ಸಿಬಿಲಿಟಿ ತಗೋಬೇಕು ನಾವು. ಅದೇ ನಾನು ಹೇಳಿದೆ ಎಲ್ರಿಗೂ, ಗೀತನಿಗೆ ಅದೇ ಹೇಳ್ತಿರೋದು, ಏನೇ ಮಾಡಿದ್ರು ಮನಸ್ಪೂರ್ವಕವಾಗಿ ಮಾಡ್ಬೇಕು. ಎಸ್ ನಾನು ಬರ್ತೀನಿ ಅಂದ ತಕ್ಷಣ, ಯಾಕಂದ್ರೆ ಅವ್ರಿಗೆ ಆ ತಾಕತ್ತಿದೆ. ಇಲ್ಲಾಂದ್ರೆ ನಾ ಹೇಳ್ತಿದ್ದೆ ಬೇಡ ಗೀತ ಬಿಟ್ಬಿಡು, ನಮ್ದಲ್ಲ ಇದು, ನಮಗೆ ಬೇಡ ಅಂತ ಹೇಳ್ಬಿಡ್ತೀವಿ. ಬಟ್ ಅವ್ರಿಗೆ ಆ ತಾಕತ್ತಿದೆ, ಸೋಷಿಯಲ್ ಸರ್ವಿಸ್ ಮಾಡ್ಬೇಕು ಅಂತ ಒಂದು ಮನೋಭಾವ ಇದೆ. ಈ ವಯಸ್ಸಲ್ಲೂ ಅವರು ಒಂದು 200 ಜನ ಮಕ್ಕಳ ಜೊತೆಲಿ ಶಕ್ತಿಧಾಮಲ್ಲಿ ನೋಡ್ಕೋತಾರೆ ಮಕ್ಕಳನ್ನ, ನಮ್ಮನ್ನ ನೋಡ್ಕೋತಾರೆ, ನಮ್ಮ ಮಕ್ಕಳನ್ನ ನೋಡ್ಕೋತಾರೆ. ಸಾಕಷ್ಟು ರೆಸ್ಪಾನ್ಸಿಬಿಲಿಟಿ ಇದೆ. ಅವ್ರ ಉದ್ಯೋಗದಲ್ಲಿ ಸುಮಾರು 300 ಫ್ಯಾಮಿಲಿ ಊಟ ಮಾಡುತ್ತೆ.
ಆ ಥರ ಜಾಸ್ತಿ ಜಾಸ್ತಿ ಅದು ಒಂದು ಸೋಷಿಯಲ್ ವರ್ಕ್ ತಾನೆ. ಬರೀ ಪಾಲಿಟಿಕ್ಸ್ ಮಾಡೋದು ಮಾತ್ರ ಸೋಷಿಯಲ್ ವರ್ಕ್ ಅಲ್ವಲ್ಲ. ನಾವು ಗೊತ್ತಿದ್ದೆ ಎಷ್ಟೋ ಕೆಲಸ, ಎಷ್ಟೋ ಹೆಲ್ಪ್ ಮಾಡ್ತೀವಿ. ಬಟ್ ಪವರ್ ಅಂತ ಪಾಲಿಟಿಕ್ಸ್ ಇಂದ ಒಂದು ಪವರ್ ಬಂದಾಗ ಇನ್ನು ಹೆಚ್ಚಿನ ಕಡೆ ಅದನ್ನ ಇದು ಮಾಡ್ಬೋದು. ನಮ್ಗೆ ಅದರಿಂದ ಏನು ಸಂಪಾದನೆ ಬೇಡ. ಏನಿದೆ ಸಂಪಾದನೆ ಮಾಡೋಕ್ಕೆ? ದೇವ್ರು ಕೊಟ್ಟಿದ್ದಾನೆ, ಎಲ್ಲಕ್ಕಿಂತ ನಿಮ್ ಪ್ರೀತಿ ಕೊಟ್ಟಿದ್ದಾನೆ, ಸಾಕಲ್ವಾ? ಮನುಷ್ಯ ಏನ್ ಗಳಿಸ್ತಾನೆ ಹೇಳಿ, ಯಾವತ್ತು ಹೋಗ್ತಾನೆ ಅಂತಾನೆ ಗೊತ್ತಿಲ್ಲ. ಇರೋವರೆಗೂ ನಾವು ಮಾಡ್ತೀವಿ ಅನ್ನೋ ಒಂದು ಭರವಸೆ ಮೂಡಿಸ್ಬೇಕು ಅಲ್ವಾ? ಅದ್ರ ಮೇಲೆ ನಾವು ಬದುಕಬೇಕು, ಆ ಬದುಕನ್ನ ನಾವು ಉಳಿಸ್ಕೋಬೇಕು, ಅದು ನಂಬಿಕೆನ ಉಳಿಸ್ಕೋಬೇಕು ಅಷ್ಟೇ. ನಾವು.